Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಘನಪಡಿಸುವ, ಆತನ ಮಹಿಮೆ ಪಡಿಸುವ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ, ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. ಹಾಲೆಲೂಯಾ, ಹಾಲೆಲೂಯಾ, ಆರಾಧನೆ, ಆರಾಧನೆ. ದಾರಿಯ ತೋರಿದ, ಅದ್ಭುತ ಮಾಡಿದ, ಮಾತನ್ನು ಪೂರೈಸಿದ ನನ್ನ ತಂದೆಯೇ. ಕರುಣೆಯ ತೋರಿದ, ದಯೆಯನ್ನು ತೋರಿದ, ಪ್ರಭುತ್ವ ಇರುವ ನನ್ನ ತಂದೆಯೇ. ದಾರಿಯ ತೋರಿದ, ಅದ್ಭುತ ಮಾಡಿದ, ಮಾತನ್ನು ಪೂರೈಸಿದ ನನ್ನ ತಂದೆಯೇ. ಕರುಣೆಯ ತೋರಿದ, ದಯೆಯನ್ನು ತೋರಿದ, ಪ್ರಭುತ್ವ ಇರುವ ನನ್ನ ತಂದೆಯೇ. ಹಾಲೆಲೂಯಾ, ಹಾಲೆಲೂಯಾ, ಆರಾಧನೆ, ಆರಾಧನೆ. ಪ್ರೀತಿಯ ಮಾಡಿದ, ಪಾಪವ ಕ್ಷಮಿಸಿದ, ರೋಗದಿ ಬಿಡಿಸಿದ ನನ್ನ ಯೇಸುವೇ. ಶಾಪದಿ ಬಿಡಿಸಿದ, ಪರಿಶುದ್ಧ ಮಾಡಿದ, ನಿತ್ಯ ಜೀವ ನೀಡಿದ ನನ್ನ ಯೇಸುವೇ. ಪ್ರೀತಿಯ ಮಾಡಿದ, ಪಾಪವ ಕ್ಷಮಿಸಿದ, ರೋಗದಿ ಬಿಡಿಸಿದ ನನ್ನ ಯೇಸುವೇ. ಶಾಪದಿ ಬಿಡಿಸಿದ, ಪರಿಶುದ್ಧ ಮಾಡಿದ, ನಿತ್ಯ ಜೀವ ನೀಡಿದ ನನ್ನ ಯೇಸುವೇ. ಹಾಲೆಲೂಯಾ, ಹಾಲೆಲೂಯಾ, ಆರಾಧನೆ, ಆರಾಧನೆ. ನಿನ್ನಯ ಕೃಪೆಯು ನನಗೆ ರಕ್ಷಣೆಯು, ನಿನ್ನಯ ಕೃಪೆಯು ನನಗೆ ನೀತಿಯು, ನಿನ್ನಯ ಕೃಪೆಯು ನನಗೆ ರಕ್ಷಣೆಯು, ನಿನ್ನಯ ಕೃಪೆಯು ನನಗೆ ನೀತಿಯು. ಹಾಲೆಲೂಯಾ, ಹಾಲೆಲೂಯಾ, ಆರಾಧನೆ, ಆರಾಧನೆ.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 13 ಮತ್ತು 14ನೇ ವಚನ ನಾವು ಓದುವ ಮತ್ತು ಆ ವಚನದ ಮೇಲೆ ನಾವು ಧ್ಯಾನ ಮಾಡುವ. ಪವಿತ್ರಾತ್ಮನು ಈ ವಚನದ ಮೇಲೆ ನಮಗೆ ಬೆಳಕನ್ನು ಕೊಟ್ಟು ನಡೆಸಲಿ. ಸಹೋದರರೇ, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ಆಶ್ಚರ್ಯ ಪಡಬೇಡ್ರಿ. ನಾವಂತೂ ಕ್ರೈಸ್ತ ಸಹೋದರರನ್ನು ಪ್ರೀತಿಸುವವರಾಗಿರುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದ್ದೇವೆ ಎಂಬುದು ನಮಗೆ ಗೊತ್ತಾಗಿದೆ. ಪ್ರೀತಿಸದೇ ಇರುವವನು ಮರಣದಲ್ಲೇ ಇದ್ದಾನೆ. 15ನೇ ವಚನ ಕೂಡ ನಾವು ಓದುವ. ತನ್ನ ಸಹೋದರನನ್ನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವವು ಇರುವುದಿಲ್ಲ ಎಂಬುದು ನಮಗೆ ಗೊತ್ತಾಗಿದೆ. ಇಲ್ಲಿ ಈ ಪತ್ರಿಕೆಯನ್ನು ಯೇಸುವಿನ ಶಿಷ್ಯನಾದ ಯೋಹಾನನು, ಅಪೊಸ್ತಲ ಯೋಹಾನನು ಈ ಪತ್ರಿಕೆಯನ್ನು ಬರೆಯುತ್ತಾನೆ. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವಿಶ್ವಾಸಿಗಳಿಗೆ ಈ ಪತ್ರಿಕೆಯನ್ನು ಆತನು ಬರೆಯುತ್ತಾನೆ. ನಂಬರ್ 1, ಇಲ್ಲಿ ಆತನು ಬರೆಯುವಾಗಲೇ ಸಹೋದರರೇ, ಯಾರು ಸಹೋದರರು? ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ನಮ್ಮ ಆತ್ಮಿಕ ಸಹೋದರನಾಗಿದ್ದಾನೆ. ಯಾಕಂದರೆ ನಾವೆಲ್ಲರೂ ಒಬ್ಬನೇ ತಂದೆಯ ಮಕ್ಕಳು. ಯೇಸು ಕ್ರಿಸ್ತನ ತಂದೆ ಆತನು ನಮ್ಮ ತಂದೆಯಾಗಿದ್ದಾನೆ. ಯೇಸು ಕ್ರಿಸ್ತನು ನಮ್ಮ ಸಹೋದರನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಹೀಸ್ ಅವರ್ ಬ್ರದರ್, ಆತನು ನಮ್ಮ ಸಹೋದರನಾಗಿದ್ದಾನೆ. ನಾವು ಆತನೊಟ್ಟಿಗೆ ಸಹೋದರರಾಗಿದೆ. ನಾವು ಪರಸ್ಪರ ಒಬ್ಬರಿಗೊಬ್ಬರು ಸಹೋದರರಾಗಿದೆ. ಇಲ್ಲಿ ಹೇಳ್ತಾನೆ, ಸಹೋದರರೇ, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ಆಶ್ಚರ್ಯ ಪಡಬೇಡ್ರಿ. ಲೋಕವು ನಿಮ್ಮನ್ನು ದ್ವೇಷಿಸಿದರೆ ಆಶ್ಚರ್ಯ ಪಡಬೇಡ್ರಿ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನೀವು ಲೋಕದವರಾಗಿದ್ದರೆ ಲೋಕವು ನಿಮ್ಮನ್ನು ತನ್ನವರೆಂದು ಮಮತೆ ಇಡ್ತಾ ಇತ್ತು. ಬೇಕಾದರೆ ಈ ವಚನವನ್ನು ನಾವು 15ನೇ ಅಧ್ಯಾಯ 18ನೇ ವಚನದಲ್ಲಿ ಓದುವ ಯೋಹಾನ ಸುವಾರ್ತೆಯಲ್ಲಿ 15 ಚಾಪ್ಟರ್ 18 ವರ್ಸ್, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತ್ತೆಂದು ತಿಳಿಕೊಳ್ಳಿರಿ. ನೀವು ಲೋಕದ ಕಡೆಯವರಾಗಿರುತ್ತಿದ್ದರೆ ಲೋಕವು ನಿಮ್ಮ ಮೇಲೆ ತನ್ನವರೆಂದು ಮಮತೆ ಇಡುತ್ತಿತ್ತು. ಆದರೆ ನೀವು ಲೋಕದ ಕಡೆಯವರಲ್ಲದೆ ಇರುವುದರಿಂದ ನಾನು ನಿಮ್ಮನ್ನು ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡಿರುವುದರಿಂದಲೂ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ. ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ.
ಯೇಸು ಒಂದು ಮಾತು ಹೇಳಿದ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡಿದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡುತ್ತೆಂದು ತಿಳಿದುಕೊಳ್ಳಿರಿ. ಓಕೆ, ಇಲ್ಲಿ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತೆಂದು ತಿಳಿದುಕೊಳ್ಳ್ರಿ. ಯಾಕಂದರೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ನಿತ್ಯ ಜೀವವನ್ನು ಹೊಂದಿದ್ದಾನೆ. ದೇವರ ಜೀವದಲ್ಲಿ, ದೇವರ ಆತ್ಮದಲ್ಲಿ ಅವನು ಪಾಲುಗಾರನಾಗಿದ್ದಾನೆ ಮತ್ತು ಕ್ರಿಸ್ತನ ದೇಹಕ್ಕೆ ಸೇರಿದ್ದಾನೆ. ನಾವು ಪರಸ್ಪರ ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವೆ. ಬಟ್ ಯೇಸು ವಿಶ್ವಾಸಿಗಳನ್ನು ನನ್ನ ದೇಹ ಅಂತ ಕರೀತಾನೆ. ನಾವು ಕ್ರಿಸ್ತನ ದೇಹ. ಯಾರು ಕೂಡ ತನ್ನ ದೇಹವನ್ನು ತಾವು ಹಿಂಸೆ ಪಡಿಸುವುದಿಲ್ಲ. ಯಾರು ಕೂಡ ತಮ್ಮ ದೇಹಕ್ಕೆ ಅವರು ಹಾನಿ ಮಾಡೋದಿಲ್ಲ, ತಮ್ಮ ದೇಹವನ್ನು ಡಿಸ್ಟ್ರಾಯ್ ಮಾಡೋದಿಲ್ಲ. ನಾವು ಕ್ರಿಸ್ತನ ದೇಹದ ಅಂಗಗಳಾಗಿದ್ದೇವೆ. ಪರಸ್ಪರ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವೆ. We are the body of Christ. ನಾವು ಕ್ರಿಸ್ತನ ದೇಹದ ಅಂಗಗಳು, ಒಬ್ಬರಿಗೊಬ್ಬರು ಅಂಗಗಳು. ಯಾರಾದರೂ ಒಬ್ಬ ವ್ಯಕ್ತಿ ಕ್ರೈಸ್ತ ಸಹೋದರನನ್ನು ದ್ವೇಷ ಮಾಡಿದರೆ ಅವನು ಯೇಸುವನ್ನು ದ್ವೇಷ ಮಾಡಿದ ಹಾಗೆ. ಅದು ನಾನು ಹೇಳಿದಲ್ಲ, ಯೇಸು ಮಾಡಿದ ಯಾರಾದರೂ ನಿಮ್ಮ ದ್ವೇಷ ಮಾಡಿದರೆ ಮೊದಲು ಅವರು ನನ್ನ ಮೇಲೆ ದ್ವೇಷ ಮಾಡಿದರು ಎಂದು ತಿಳಿದುಕೊಳ್ಳಿರಿ, ತಿಳಿದುಕೊಳ್ಳಿರಿ. This the spiritual reality. ಇದು ಆತ್ಮಿಕ ಸತ್ಯಾಂಶ, ಇದು ಆತ್ಮಿಕ ರಿಯಾಲಿಟಿ ಅಂತ ಹೇಳಿದರೆ, ಯಾವುದೇ ಒಬ್ಬ ವ್ಯಕ್ತಿ ಬಾರ್ನ್ ಅಗೇನಾದ ವಿಶ್ವಾಸಿಯನ್ನು ದ್ವೇಷ ಮಾಡುತ್ತಾನೆ, ಆತನು ಯೇಸುವನ್ನು ದ್ವೇಷ ಮಾಡುತ್ತಾನೆ, ಯೇಸುವನ್ನು ದ್ವೇಷ ಮಾಡುತ್ತಾನೆ. ಓಕೆ, ಯಾರಾದರೂ ನಿಮ್ಮ ಮೇಲೆ ದ್ವೇಷ ಮಾಡಿದರೆ ನೀವು ಆಶ್ಚರ್ಯ ಪಡಬೇಡ್ರಿ. ಲೋಕವು ನಿಮ್ಮ ಮೇಲೆ ದ್ವೇಷ ಪಟ್ಟರೆ ಆಶ್ಚರ್ಯ ಪಡಬೇಡ್ರಿ. ನೀವು ಲೋಕದವರಾಗಿದ್ದರೆ ಲೋಕವು ನಿಮ್ಮನ್ನು ತನ್ನವರೆಂದು ಮಮತೆ ಪಡ್ತಾ ಇತ್ತು. ಯೇಸು ಹೇಳಿದ, ನಾನು ನಿಮ್ಮನ್ನು ಲೋಕದಿಂದ ತೆಗೆದುಕೊಂಡದ್ದರಿಂದ, ನೀವು ಲೋಕದವರ ಅಲ್ಲದೆ ಇರುವುದರಿಂದ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡಿದೆ. ಓಕೆ, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡಿದೆ. ನಾವು ಲೋಕದವರಲ್ಲ. ಬಾರ್ನ್ ಅಗೇನ್ ಆದ ವ್ಯಕ್ತಿಗೆ ಯಾವಾಗಲೂ ಕಾನ್ಷಿಯಸ್ ಇರಬೇಕು, ನಾನು ಲೋಕದವನಲ್ಲ, ನಾನು ಪರಲೋಕ ಸಂಸ್ಥಾನದವನು, ನಾವು ಕ್ರಿಸ್ತನಲ್ಲಿ ಮೇಲಿನವರು, ನಾವು ಪರಲೋಕದ ಹುಟ್ಟಿದವರು. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ನಾವು ಕ್ರೈಸ್ತ ಸಹೋದರನ್ನು ಪ್ರೀತಿಸುವರಾದ ಕಾರಣ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆಂದು ನಮಗೆ ಗೊತ್ತಾಗಿದೆ. That means you will have a revelation. ನಿನಗೆ ಪ್ರಕಟಣೆ ಇರ್ತದೆ, ನೀನು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದೆ ಎಂದು ನಿಮಗೆ ಗೊತ್ತಾಗ್ತದೆ. ಇವತ್ತು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದವರು ಅನೇಕರಿದ್ದಾರೆ, ಬಟ್ ಅವರಿಗೆ ಗೊತ್ತಿಲ್ಲ, ಅದರ ರೆವಲೇಷನ್ ಇಲ್ಲ, ಅದರ ಪ್ರಕಟಣೆ ಇಲ್ಲ. ಯಾಕಂತ ಹೇಳಿದರೆ ನೀವು ಪ್ರೀತಿಯಲ್ಲಿ ನಡೆಯುವುದಿಲ್ಲ ಅಂತ ಹೇಳಿದರೆ, ನೀವು ಪ್ರೀತಿಯಲ್ಲಿ ನಡೆಯುವುದಿಲ್ಲ ಅಂತ ಹೇಳಿದರೆ, ಒಬ್ಬ ವಿಶ್ವಾಸಿ ಮತ್ತೊಬ್ಬ ವಿಶ್ವಾಸಿಯನ್ನು ಹೇಟ್ ಮಾಡೋದಾದರೆ, ದ್ವೇಷಿಸುವುದಾದರೆ ಅಥವಾ ಹಲ್ಲು ಕಡಿಯುವುದಾದರೆ ಅವನ ವಿಷಯದಲ್ಲಿ you are in trouble.
Okay, you are walking in darkness, you are walking blindness. ನೀನು ಕತ್ತಲೆಯಲ್ಲಿ ನಡೀತಾ ಇದ್ದಿ. ಆ ಕತ್ತಲೆ ನಿನ್ನ ಕಣ್ಣುಗಳನ್ನು ಕುರುಡು ಮಾಡುತ್ತದೆ. ನೀನು ಎಷ್ಟೇ ವಾಕ್ಯ ಓದಿದರೂ ನಿನಗೆ ವಾಕ್ಯ ಅರ್ಥ ಆಗುವುದಿಲ್ಲ. ಎಷ್ಟೇ ವಾಕ್ಯ ಓದಿದರೂ ನಿನಗೆ ಅದು ಗ್ರಹಿಸಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಪ್ರಕಟಣೆ ಬರುವಂಥದ್ದು ಯಾವಾಗ ನಾವು ಇನ್ನೊಬ್ಬರನ್ನು ಪ್ರೀತಿ ಮಾಡುತ್ತೇವೆ, ವೈರಿಗಳನ್ನು ಪ್ರೀತಿ ಮಾಡುತ್ತೇವೆ, ಇನ್ನೊಬ್ಬ ಸಹೋದರನ ಪ್ರೀತಿ ಮಾಡುತ್ತೇವೆ. ಮೇ ಬಿ ಅವತನಲ್ಲಿ ಅನೇಕ ಮಿಸ್ಟೇಕ್ಗಳಿರ್ಬೋದು, ಮೇ ಬಿ ಅವನ ಸಹವಾಸದಲ್ಲಿ ನಾವು ಸೇರದಿರ್ಬೋದು, but we need to love him, we need to pray for him. ಒಂದು ಸೈನ್ ಏನಂತ ಹೇಳಿದರೆ, ನಿನ್ನ ಸಹೋದರನಿಗೋಸ್ಕರ ನೀನು ಪ್ರೀತಿ ಮಾಡ್ತೀಯ ಅಂತ ಆ ಒಂದು ಸೂಚನೆ ಏನಂತ ಹೇಳಿದರೆ, ನೀನು ಅವನಿಗೋಸ್ಕರ ಪ್ರಾರ್ಥನೆ ಮಾಡ್ತೀಯ. ಒಳಗಿಂದ ಅವನ ಮೇಲೆ ದ್ವೇಷ ಇಟ್ಟು ಅವನ ಸಹವಾಸದಲ್ಲಿ ಸೇರಿ, ಅದರರ್ಥ ಜನರ ಕಣ್ಣಿಗೆ ನೀನು ಕಾಣ್ಬೋದು, ನೀನು ಅವನನ್ನು ಪ್ರೀತಿ ಮಾಡ್ತಾ ಇದ್ದಿ, ಬಟ್ ಒಳಗಿಂದ ನೀನು ಹೇಟ್ ಮಾಡ್ತಾ ಇದ್ದಿ. ಬಟ್ ದೇವರು ನಿನ್ನ ಹೊರಗೆ ನೋಡುವುದಿಲ್ಲ, ದೇವರು ನಿನ್ನ ಒಳಗೆ ನೋಡ್ತಾನೆ. ನಾನು ಮನುಷ್ಯರಾಗಿ ಹೊರಗೆ ನೋಡುವನಲ್ಲ, ನಾನು ಒಳಗೆ ನೋಡ್ತೇನೆ. ಬೈಬಲ್ ಹೇಳುತ್ತೆ, ದುಸ್ಸಾಹಸವು ಸದಾಚಾರವನ್ನು ಕೆಡಿಸ್ತದೆ, ಇಂಥ ಅಮಲಿನಿಂದ ಹೊರಗೆ ಬನ್ನಿ, ಅವರೊಟ್ಟಿಗೆ ಸೇರಬೇಡ್ರಿ. ಬಟ್ ಬೈಬಲ್ ಹೇಳುವುದಿಲ್ಲ ಅವರನ್ನು ದ್ವೇಷಿಸಿರ ಅಂತ ಹೇಳಲಿಲ್ಲ. ಸಭೆಯಲ್ಲಿ ಅಕ್ರಮವಾಗಿ ನಡೆಯುವ ಸಹೋದರಿಗೆ ಒಂದು ಅಥವಾ ಎರಡು ಸರ್ತಿ ಬುದ್ಧಿ ಹೇಳು, ಅಪೊಸ್ತಲ ಪೌಲ್ ಹೇಳ್ತಾನೆ. ಬಟ್ ಕೇಳದಿದ್ದರೆ ಅವನು ಬಿಟ್ಟು ಬಿಡು, ಅವನ ಸಹವಾಸದಲ್ಲಿ ಸೇರಬೇಡ, ಅವನಿಗೆ ನಾಚಿಕೆ ಹುಟ್ಟುವಂತೆ ಅವನ ಸಹವಾಸದಲ್ಲಿ ಸೇರಬೇಡ. ಬಟ್ ಅವನು ವೈರಿ ಎಂದು ಎನಿಸದೆ ಸಹೋದರನೆಂದು ಎನಿಸು. He's not your enemy, but he is your brother. But we cannot fellowship with him. ಅವನೊಟ್ಟಿಗೆ ಸಹವಾಸ ಮಾಡಲಿಕ್ಕೆ ಆಗುವುದಿಲ್ಲ. ಕೆಲವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಪ್ರೀತಿ ಮತ್ತು ಸಹವಾಸವನ್ನು ಮಿಕ್ಸ್ ಮಾಡಿದ್ದಾರೆ. ಲೋಕ ಹೇಳ್ತದೆ, ಆ ವ್ಯಕ್ತಿಯೊಟ್ಟಿಗೆ ನೀನು ಸೇರಿದರೆ, ಆ ವ್ಯಕ್ತಿಯೊಟ್ಟಿಗೆ ನೀನು ಕೂತ್ಕೊಂಡರೆ ನೀನು ಅವನನ್ನು ಪ್ರೀತಿ ಮಾಡ್ತೀಯ ಅಂತ. ನೋ, ಇನ್ನೊಬ್ಬರನ್ನು ಪ್ರೀತಿ ಮಾಡುವಂಥದ್ದು ನಿನ್ನದು ಪ್ರಕಟಣೆ. ನಿನ್ನ ಪ್ರಕಟಣೆ ನಿನಗೇನು ಮಾಡುತ್ತೆ? ನಿನ್ನನ್ನು ಅದು ಪ್ರೊಟೆಕ್ಟ್ ಮಾಡುತ್ತದೆ. ದ್ವೇಷದ ಆಪ್ತ ನಿನ್ನನ್ನು ಆಳೋದಿಲ್ಲ, ನೀನು ಅವುಗಳ ಮೇಲೆ ಆಳುತ್ತಿ. You cannot hate that person. ನೀನು ಆ ವ್ಯಕ್ತಿಯನ್ನು ದ್ವೇಷಿಸಲಿಕ್ಕೆ ಆಗುವುದಿಲ್ಲ, ನಿನ್ನಲ್ಲಿ ಪ್ರೀತಿ ಇದೆ ಅಂತ ಹೇಳಿದರೆ. Praise God. But Bible ಇದು ಕೂಡ ಹೇಳ್ತದೆ, ಕ್ರೈಸ್ತ ಸಹೋದರನ ಎನಿಸುವವನು ಕುಡಿಕನಾದರೆ, ಬೈಯುವನಾದರೆ, ಸುಳ್ಳುಗಾರನಾದರೆ, ಜಾರನಾದರೆ, ವ್ಯಭಿಚಾರಿಯಾದರೆ ಅವನ ಸಹವಾಸದಲ್ಲಿ ಸೇರಬೇಡ್ರಿ, ಅವನ ಸಂಗಡ ಊಟ ಮಾಡಬೇಡ್ರಿ ಅಂತ ಹೇಳ್ತದೆ ಬೈಬಲ್. ಇದೇ ಬೈಬಲಲ್ಲಿ 1 Corinthians 5 chapter 11 verse. ಆದರೆ ಕ್ರೈಸ್ತ ಸಹೋದರನೆನಿಸಿಕೊಂಡವನು ಜಾರನಾದರೂ, ಲೋಭಿಯಾದರೂ, ವಿಗ್ರಹಾರಾಧಕನಾದರೂ, ಬೈಯುವನಾದರೂ, ಕುಡಿಕನಾದರೂ, ಸುಲುಕೊಳ್ಳುವನಾದರೂ ಆಗಿದ್ದ ಪಕ್ಷದಲ್ಲಿ ಅವನ ಸಹವಾಸ ಮಾಡಬಾರದು, ಅಂಥವನ ಸಂಗಡ ಊಟ ಮಾಡಲು ಬಾರದು ಎಂದು ಬರೆದಿದ್ದೇನೆ. ಅಂದರೆ ಮೊದಲು ಪತ್ರಿಕೆಯಲ್ಲಿ ಆತನು ಬರೆದಿದ್ದಾನೆ, ಪುನಃ ಅದನ್ನೇ ಬರೆಯೋದು, ಬರೆದಿದ್ದೇನೆ. ಓಕೆ, ಅಂಥವರ ಸಹವಾಸ ಮಾಡುವುದಲ್ಲ. ಬೈಬಲ್ ಹೇಳುವುದಿಲ್ಲ ಅವರನ್ನು ದ್ವೇಷಿಸಬೇಕಂತ ಹೇಳುವುದಿಲ್ಲ.
ಅವನು ದ್ವೇಷಿಸಬೇಕಂತ ಹೇಳುವುದಿಲ್ಲ. ಓಕೆ, ಇನ್ನೊಂದು ವಚನ ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ 6ನೇ ಅಧ್ಯಾಯ 9ನೇ ವಚನ, 1ನೇ ಕೊರಿಂಥ. ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಎಂಬುದು ನಿಮಗೆ ತಿಳಿಯದು. ಮೋಸ ಹೋಗಬೇಡ್ರಿ. ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವೀಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡಿಕರು, ಬೈಯುವವರು, ಸುಲುಕೊಳ್ಳುವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ, ಆದರೆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ ನಮ್ಮ ದೇವರ ಆತ್ಮದಲ್ಲಿಯೂ ತೊಳಕೊಂಡಿರಿ, ದೇವಜನರಾದ ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದವರಾಗಿದೆ. ಓಕೆ, ಇಲ್ಲಿ ಬೈಬಲ್ ಹೇಳ್ತದೆ, ಇಂಥವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದು, ದೇವರ ರಾಜ್ಯವನ್ನು ಇವರು ಅನುಭವಿಸಲಿಕ್ಕೆ ಆಗುವುದಿಲ್ಲ. ಬಟ್ ಆದರೂ ಇಲ್ಲಿ 11ನೇ ವಚನ ವೆರಿ ಇಂಪಾರ್ಟೆಂಟ್ ಹೇಳ್ತೇನೆ, ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ, ಆದರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ ನಮ್ಮ ದೇವರ ಆತ್ಮದಲ್ಲಿಯೂ ತೊಳಕೊಂಡಿದ್ದೀರಿ, ದೇವಜನರಾಗಿದ್ದೀರಿ, ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದವರಾಗಿದ್ದೀರಿ. ನೀತಿವಂತರೆಂಬ ನಿರ್ಣಯವನ್ನು ನೀವು ಹೊಂದಿದವರಾಗಿದ್ದೀರಿ. ಬಟ್ ಪ್ರತಿಯೊಬ್ಬ ವ್ಯಕ್ತಿ ನೀತಿವಂತನೆಂಬವನು ದೇವರಾತ್ಮೆಯಿಂದ ತೊಳೆಯಲ್ಪಟ್ಟವನೊಂದು ಹಂಗಿನಲ್ಲಿದ್ದಾನೆ. We need to maintain our love life. ಪ್ರೀತಿಯ ಜೀವಿತವನ್ನು ನಾವು ಮೇಂಟೈನ್ ಮಾಡಬೇಕು. ಅದಕ್ಕೆ ಬೈಬಲ್ ಹೇಳುತ್ತದೆ, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ಆಶ್ಚರ್ಯಪಡಬೇಡಿ. ಆಶ್ಚರ್ಯಪಟ್ಟು ಒಬ್ಬ ಕ್ರೈಸ್ತ ಸಹೋದರನು, ಬಾರ್ನ್ ಅಗೇನ್ ಆದವನು ಒಬ್ಬನು ದ್ವೇಷ ಮಾಡ್ತಾ ಇದ್ದಾನೆ, ಅದು ಆಶ್ಚರ್ಯ. That surprise. ಯೇಸುವಿಗೆ ಆಶ್ಚರ್ಯ ಆಯಿತು, ಅದ್ಭುತಗಳಾದಾಗ ಆಶ್ಚರ್ಯ ಆಗಲಿಲ್ಲ. ಅವರ ಅಪನಂಬಿಕೆಗೆ ಆತನು ಆಶ್ಚರ್ಯಪಟ್ಟ. ಬೈಬಲ್ ಹೇಳ್ತದೆ. ಇದೇ ಬೈಬಲಲ್ಲಿ ಅವರ ಅಪನಂಬಿಕೆಗೆ ಆತನು ಆಶ್ಚರ್ಯಪಟ್ಟನು ಅಂತ ಬೈಬಲ್ ಹೇಳ್ತದೆ. ಮಾರ್ಕನು ಬರೆದ ಸುವಾರ್ತೆ, ಮಾರ್ಕ್ ಚಾಪ್ಟರ್ 6:4. ಯೇಸು ಅವರಿಗೆ, ಪ್ರವಾದಿಯು ಬೇರೆ ಎಲ್ಲಿದ್ದರೂ ಅವನಿಗೆ ಮರ್ಯಾದೆ ಉಂಟು, ಆದರೆ ಸ್ವದೇಶದಲ್ಲಿಯೂ ಸ್ವಂತ ಮನೆ ಜನರಲ್ಲಿಯೂ ಸ್ವಂತ ಮನೆಯಲ್ಲಿಯೂ ಮಾತ್ರ ಮರ್ಯಾದೆ ಇಲ್ಲ ಎಂದು ಹೇಳಿದನು. ಆತನು ಅಲ್ಲಿ ಕೆಲವು ಮಂದಿ ರೋಗಿಗಳ ಮೇಲೆ ಕೈ ಇಟ್ಟು ಸ್ವಸ್ಥ ಮಾಡಿದ್ದೇ ಹೊರತು ಬೇರೆ ಯಾವ ಮಹತ್ ಕಾರ್ಯಗಳನ್ನು ಮಾಡುವುದಕ್ಕಾಗಲಿಲ್ಲ. ಮಾಡುವುದಿಲ್ಲ ಅಂತ ಹೇಳಿಲ್ಲ, ಮಾಡುವುದಕ್ಕಾಗಲಿಲ್ಲ. ಅವರು ತನ್ನನ್ನು ನಂಬದೇ ಹೋದದಕ್ಕೆ ಆತನು ಆಶ್ಚರ್ಯಪಟ್ಟನು. ಯೇಸು ಸ್ವಾಮಿ ಅಪನಂಬಿಕೆಯನ್ನು ನೋಡಿ ಆಶ್ಚರ್ಯಪಟ್ಟ, ನಂಬಿಕೆಯನ್ನು ನೋಡಿ ಆಶ್ಚರ್ಯಪಡಲಿಲ್ಲ. ಯಾಕಂದರೆ ಯೇಸುವಿಗೆ ನಂಬಿಕೆಯ ಲೈಫ್ ಅದು ನಾರ್ಮಲ್ ಲೈಫ್. ಯಾಕಂದರೆ he was a spiritual man. ಇವತ್ತು ಬಾರ್ನ್ ಅಗೇನ್ ಆದ ನಾವು ಆತ್ಮಿಕ ವಿಷಯಗಳು ನಮಗೆ ನ್ಯಾಚುರಲ್, ಅದು ಸ್ವಾಭಾವಿಕ. ಬಟ್ ಆತ್ಮಿಕತೆಯಲ್ಲಿ ಅಪನಂಬಿಕೆ ಎಂಬುವಂಥದ್ದು ಅದು ಆಶ್ಚರ್ಯದ ವಿಷಯ. ಆದ್ದರಿಂದ ಆತ್ಮಿಕ ವ್ಯಕ್ತಿ ಲೋಕ ಅವನು ದ್ವೇಷ ಮಾಡಿದರೆ ಅವನು ಅಷ್ಟೊಂದು ತಲೆ ಕೊಂಡೋಗುವುದಿಲ್ಲ.
ಓಕೆ, ಅವನು ಆಶ್ಚರ್ಯ ಪಡುವುದಿಲ್ಲ. Is not surprise. ಅದಕ್ಕೆ ಯೇಸು ಸ್ವಾಮಿ ಇದು ಕೂಡ ಹೇಳಿದ, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ನೀವು ಆಶ್ಚರ್ಯ ಪಡಬೇಡ್ರಿ, ಯಾಕಂದರೆ ನಾವಂತೂ ದ್ವೇಷ ಮಾಡುವವರಲ್ಲ, ನಾವಂತೂ ಕ್ರೈಸ್ತ ಸಹೋದರನನ್ನು ಪ್ರೀತಿ ಮಾಡುವವರಾಗಿದ್ದೇವೆ. ಓಕೆ, ಪ್ರೀತಿಸದೇ ಇರುವವನು ಆತನು ಮರಣದಲ್ಲಿದ್ದಾನೆ. ಇಲ್ಲಿ ಇಂಪಾರ್ಟೆಂಟ್ ವರ್ಡ್ ಇದೆ, ನಾವು ಕ್ರೈಸ್ತ ಸಹೋದರನ ಪ್ರೀತಿ ಮಾಡುವ ಕಾರಣ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ ಎಂದು ನಮಗೆ ಪ್ರಕಟಣೆ ಇರ್ತದೆ, ಅದು ನಮಗೆ ಒಳಗಿಂದ ಗೊತ್ತಿರ್ತದೆ. We are pass from death to life. ನಮ್ಮೊಳಗೆ ಜೀವ ಇದೆ. ಓಕೆ, ಬೈಬಲ್ ಹೇಳ್ತದೆ, ಪ್ರೀತಿಸದೇ ಇರುವವನು ಇನ್ನು ಮರಣದಲ್ಲಿದ್ದಾನೆ ಮತ್ತು ತನ್ನ ಸಹೋದರನು ದ್ವೇಷಿಸುವವನು, 15 ವಚನ ಹೇಳ್ತದೆ, ಆತನು ಕೊಲೆಗಾರನಾಗಿದ್ದಾನೆ, ಅವನಲ್ಲಿ ಯಾವತ್ತೂ ನಿತ್ಯ ಜೀವ ಎಂಬುದು ಇಲ್ಲ. No eternal life. Check your life. ನಿಮ್ಮ ಹಾರ್ಟನ್ನು ನೀವು ಚೆಕ್ ಮಾಡಿರಿ, ಯಾರ ಮೇಲೆ ನಿಮಗೆ ಕಹಿ ಭಾವನೆ ಇದೆ, ಯಾರ ಮೇಲೆ ನಿಮಗೆ ದ್ವೇಷ ಇದೆ, ಯಾರ ಮೇಲೆ ನಿಮಗೆ ಹೇಟ್ರೇಡ್ ಇದೆ, ದ್ವೇಷ ಇದೆ. Check your life. But ಕೂತ್ಕೊಂಡು ದೇವರ ಸನ್ನಿಧಾನದಲ್ಲಿ ಅದನ್ನು ವರ್ಕೌಟ್ ಮಾಡಿರಿ, ಅದರ ಬಗ್ಗೆ ಕಾರ್ಯ ಮಾಡಿರಿ, ಅದರ ಬಗ್ಗೆ ಮೆಡಿಟೇಟ್ ಮಾಡಿರಿ, ಹೇಳ್ರಿ, ನಾವು ಕ್ರಿಸ್ತನಲ್ಲಿ ದೇವರ ಮಕ್ಕಳಾಗಿದ್ದೇವೆ. ಯಾರು ನಿಮಗೆ ಹರ್ಟ್ ಮಾಡಿದ್ದಾರೆ, ನೋವು ಮಾಡಿದ್ದಾರೆ, ನಿಮ್ಮ ವಿಷಯದಲ್ಲಿ ಕತೆ ಕಟ್ಟಿದ್ದಾರೆ, ಸುಳ್ಳು ಅಪಪ್ರಚಾರ ಮಾಡಿದ್ದಾರೆ, ಏನೇ ಇರ್ಬೋದು, ಬಟ್ ಕೂತ್ಕೊಂಡು ಹೇಳ್ರಿ, ನಾನು ದೇವರಿಂದ ಹುಟ್ಟಿದವನು, ನನ್ನಲ್ಲಿ ಇರುವ ದೇವರ ಪ್ರೀತಿಯು ಎಲ್ಲ ದ್ವೇಷಗಳಿಗಿಂತ ಹೆಚ್ಚಿನದು. ನಾನು ಇಂಥ ಸಹೋದರನನ್ನು ಹೃದಯಪೂರ್ವಕವಾಗಿ ಕ್ಷಮಿಸ್ತೇನೆ ಮತ್ತು ಪ್ರೀತಿ ಮಾಡುತ್ತೇನೆ. ನಮ್ಮ ಕ್ಷಮಾಪಣೆ ಕೇವಲ ಬಾಯಿ ಪ್ರಚಾರದಿಂದಲ್ಲ, ಅದು ಹೃದಯದಿಂದ ಇರಬೇಕು. When you release love, when you forgive, the life of God overflow through your spirit. ದೇವರ ಪ್ರೀತಿ ನಿನ್ನ ಆತ್ಮದೊಳಗಿಂದ ಅದು ಓವರ್ಫ್ಲೋ ಆಗ್ತದೆ, ಅದು ಓವರ್ಫ್ಲೋ ಆಗ್ತದೆ. ಅದೆಲ್ಲ ಒಂದು ಮುಚ್ಚಳಗಳನ್ನು ತೆಗೆದು ಬಿಡ್ತದೆ, ಲಿಮಿಟೇಷನ್ಗಳನ್ನು ತೆಗೆದು ಬಿಡ್ತದೆ, ಲಿಮಿಟೇಷನ್ಗಳನ್ನು ಡಿಸ್ಟ್ರಾಯ್ ಮಾಡಿಬಿಡ್ತದೆ. You are going to walk in love. ನೀನು ಪ್ರೀತಿಯಲ್ಲಿ ನೀನು ನಡೆಯುತ್ತಿ, ಪ್ರೀತಿಯಲ್ಲಿ ಚಲಿಸ್ತಿ, ಪ್ರೀತಿಯಲ್ಲಿ ನೀನು ನಡೆಯುವ ವ್ಯಕ್ತಿ ಆಗಿದ್ದಿ, ನೀನು ಪ್ರಕಟಣೆಯ ವ್ಯಕ್ತಿ ಆಗಿದ್ದಿ. ನಿನ್ನ ಒಳಗೆ ದೇವರ ವಾಕ್ಯದ ಪ್ರಕಟಣೆಗಳಿರ್ತವೆ, ನಿನ್ನ ಒಳಗೆ ದೇವರ ವಾಕ್ಯದ ರೆವಲೇಷನ್ಗಳಿರ್ತವೆ. ಅದರಿಂದ ಪ್ರಿಯರೇ, ಒಂದು ತೀರ್ಮಾನ ಮಾಡಿರಿ ಜೀವಿತದಲ್ಲಿ, ನಾನು ಯಾರನ್ನು ದ್ವೇಷಿಸ್ತಿಲ್ಲ, ನಾನು ಯಾರನ್ನು ಹೇಟ್ ಮಾಡುತ್ತಿಲ್ಲ, ನನಗೆ ಆಗುವುದಿಲ್ಲ ಎಂಬುವರು ಒಬ್ಬರೂ ಕೂಡ ಇಲ್ಲ. ಇದನ್ನು ಕೇವಲ ಮೇಂಟೈನ್ ಮಾಡಿರಿ, ಇದನ್ನು ಡಿಕ್ಲೇರ್ ಮಾಡಿರಿ. ನಾನು ಯಾರನ್ನು ದ್ವೇಷಿಸ್ತಿಲ್ಲ, ಯಾರನ್ನು ಹಗೆ ಮಾಡೋದಿಲ್ಲ, ಯಾರ ಮೇಲೆ ಕಹಿ ಭಾವನೆ ನಾನು ಇಡುವುದಿಲ್ಲ. ಯಾವುದೇ ಕಹಿ ಭಾವನೆಯ ಆತ್ಮಗಳಿಗೆ, ಸಿಟ್ಟಿನ ಆತ್ಮಗಳಿಗೆ ನನ್ನ ಮೇಲೆ ಅಧಿಕಾರ ಇಲ್ಲ.
ಓಕೆ, ನಿಮ್ಮ ಮಕ್ಕಳನ್ನು ನೀವು ಪ್ರೀತಿ ಮಾಡುತ್ತೀರಿ, ಅವರನ್ನು ದ್ವೇಷಿಸುತ್ತಿಲ್ಲ. ಪ್ರೀತಿ ಮಾಡುವ ಕಾರಣ ಅವರಿಗೆ ಹೊಡೆಯುತ್ತೀರಿ, ಬೆತ್ತದಿಂದ ಹೊಡೆಯುತ್ತೀರಿ. ಯಾಕೆ? ಆ ಮಕ್ಕಳನ್ನು ಪ್ರೀತಿ ಮಾಡ್ತೀರಿ, ಅವರನ್ನು ಕರೆಕ್ಟ್ ಮಾಡುತ್ತೀರಿ, ಅವರನ್ನು ತಿದ್ದುತ್ತೀರಿ. ಕೆಲವರು ಸ್ವಲ್ಪ ಗದರಿಸಿದಾಗ ಅವರು ಎನಿಸ್ತಾರೆ ಈ ವ್ಯಕ್ತಿಯಲ್ಲಿ ಪ್ರೀತಿ ಇಲ್ಲ ಅಂತ. ಅಪೊಸ್ತಲ ಪೌಲ ಹೇಳುತ್ತಾನೆ, ನಾನು ನಿಮ್ಮ ಬಳಿಗೆ ಬರುವಾಗ ಬೆತ್ತ ಹಿಡ್ಕೊಂಡು ಬರಬೇಕು, ಪ್ರೀತಿಯಿಂದಲೂ ಸೌಮ್ಯ ಭಾವದಿಂದಲೂ ಬರಬೇಕು ಅಂತ ಕೇಳ್ತಾನೆ. ಸಾಫ್ಟಾಗಿ ಬರಬೇಕು. ಹೇಗೆ ಬರಬೇಕು ನೀವು ಡಿಸೈಡ್ ಮಾಡಿ. ಓಕೆ, ಇಲ್ಲಿ ಪೌಲನು ಹೇಳುತ್ತಾನೆ, ಬೇಕಾದರೆ ಓದುವ, ನಾವು ವಚನವನ್ನು ಓದುವ. 1ನೇ ಕೊರಿಂಥ 4ನೇ ಅಧ್ಯಾಯ 19ರಲ್ಲಿ ಓದ್ತೇನೆ. ಆದರೆ ಕರ್ತನ ಚಿತ್ತವಿದ್ದರೆ ನಾನು ಬೇಗ ನಿಮ್ಮ ಬಳಿಗೆ ಬಂದು ಉಬ್ಬಿಕೊಂಡಿರುವವರ ಮಾತನ್ನೆಲ್ಲ ಅವರ ಶಕ್ತಿಯನ್ನೇ ಗೊತ್ತು ಮಾಡಿಕೊಳ್ಳುವೆನು. 20ನೇ ವಚನ ಹೇಳ್ತದೆ, ದೇವರ ರಾಜ್ಯವು ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿ ಆಧಾರಗೊಂಡಿದೆ. 21ನೇ ವಚನ, ನಿಮ್ಮ ಇಷ್ಟವೇನು? ಬೆತ್ತ ತೆಗೆದುಕೊಂಡು ನಿಮ್ಮ ಬಳಿಗೆ ಬರಲೋ, ಪ್ರೀತಿಯಿಂದಲೂ ಸೌಮ್ಯ ಭಾವದಿಂದಲೂ ಕೂಡಿದವನಾಗಿ ಬರಲೋ? ನಿಮ್ಮ ಬಳಿಗೆ ಬರುವಾಗ ಹೇಗೆ ಬರಬೇಕು ನೀವು ಡಿಸೈಡ್ ಮಾಡಿ. ಬೆತ್ತ ಹಿಡಿದುಕೊಂಡು ಬರಬೇಕಾ ಅಥವಾ ಪ್ರೀತಿಯಿಂದಲೂ ಸೌಮ್ಯ ಭಾವದಿಂದಲೂ ಬರಬೇಕೋ? ಹೇಗೆ ಬರಬೇಕು? ದೇವರ ರಾಜ್ಯ ಕೇವಲ ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿದೆ. The power manifest. ದೇವರ ಶಕ್ತಿ ಮ್ಯಾನಿಫೆಸ್ಟ್ ಆಗ್ತದೆ. ಅದರಿಂದ ಪ್ರಿಯರೇ, ನಮ್ಮಲ್ಲಿರುವ ಪ್ರೀತಿ ಅದು ದೇವರ ಶಕ್ತಿ ಆಗಿದೆ. Love is God himself. ಪ್ರೀತಿ ಎಂಬುವಂಥದ್ದು ದೇವರು ತಾನೇ ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿದ್ದಾನೆ. ಪ್ರೀತಿಯಲ್ಲಿ ನೆಲೆಗೊಂಡುವುದಂದರೆ ನೀನು ದೇವರಲ್ಲಿ ನೆಲೆಗೊಂಡು, ದ್ವೇಷದಲ್ಲಿ ನೀನು ಇರುವುದಂದರೆ ಪ್ರೀತಿಯಿಂದ ನೀನು ಹೊರಗೆ ಬರುವಂತಹದ್ದು. ಪ್ರತಿಯೊಂದು ಹೆಜ್ಜೆ ನೀನು ಪ್ರೀತಿಯ ಹೊರಗಿರುವಂಥ ಹೆಜ್ಜೆ ಅದು ಸಿನ್, ಅದು ಪಾಪ. ಹೊಸ ಒಡಂಬಡಿಕೆಯಲ್ಲಿ ನೀನು ಇಡುವಂಥ ಪ್ರತಿಯೊಂದು ಹೆಜ್ಜೆ ಅದು ಪ್ರೀತಿಯ ಹೊರಗೆ ಇರುವಂಥ ಹೆಜ್ಜೆ, ಅದು ಪಾಪ. ಓಕೆ, ನಿನ್ನ ಪ್ರತಿಯೊಂದು ಹೆಜ್ಜೆ ನಂಬಿಕೆಯ ಹೊರಗೆ ಇರುವ ಹೆಜ್ಜೆ ಅದು ಬಲಹೀನತೆ, ವೀಕ್ನೆಸ್ ಮತ್ತು ಫೇಲಿಯರ್. ಓನ್ಲಿ ಕ್ರಿಸ್ತಿಯ ಜೀವಿತದಲ್ಲಿ ಸಕ್ಸಸ್, ಸಫಲತೆ ಅಂತ ಹೇಳಿದರೆ ಪ್ರತಿಯೊಂದು ನಿನ್ನ ಹೆಜ್ಜೆ ನಂಬಿಕೆಯ ಹೆಜ್ಜೆ. ನೀನು ದೇವರ ಜೀವದಲ್ಲಿ ನಡೆಯಬೇಕಂತ ಹೇಳಿದರೆ ನಿನ್ನ ಪ್ರತಿಯೊಂದು ಹೆಜ್ಜೆ ಪ್ರೀತಿಯ ಹೆಜ್ಜೆ ಇರಬೇಕು. ಓಕೆ ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ನೀವು ಇಷ್ಟವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನದಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. We are free in Jesus name. Amen. Amen. ಪ್ರಿಯರೇ, ಒಂದು ಅನೌನ್ಸ್ಮೆಂಟ್ ಇದೆ. ಅಕ್ಟೋಬರ್ 2025 2ನೇ ತಾರೀಕು, ಅಕ್ಟೋಬರ್ 2ನೇ ತಾರೀಕು 2025 ಒಂದು ದಿನದ ನಾವು ಕೂಟವನ್ನು ಇಟ್ಟಿದ್ದೇವೆ.
ಬೆಂಗಳೂರಲ್ಲಿ, ಬೆಂಗಳೂರು ಕ್ಯಾಂಪಸ್ ಕ್ರೂಸೇಡ್, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ. ನಿಮ್ಮೆಲ್ಲರನ್ನು ನಾನು ಇನ್ವೈಟ್ ಮಾಡ್ತಾ ಇದ್ದೇನೆ. ನಾವು ವರ್ಡ್ ಆಫ್ ವಿಕ್ಟ್ರಿ ಸಭೆಯಾಗಿ ಆರಾಧನೆ ಮಾಡಲಿಕ್ಕಿದ್ದೇವೆ, ವರ್ಡ್ ಶೇರ್ ಮಾಡಲಿಕ್ಕಿದ್ದೇವೆ, ದೇವರ ವಾಕ್ಯವನ್ನು ಹಂಚಲಿಕ್ಕಿದ್ದೇವೆ. ನೀವು ದೊಡ್ಡ ಸಂಗತಿಗಳನ್ನು ನೋಡಲಿಕ್ಕಿದ್ದೀರಿ. ದೊಡ್ಡ ಸಂಗತಿಯನ್ನು ಬಯಸಿರಿ. Come with the prayer expectation. ಬನ್ನಿ, ನಮ್ಮೊಟ್ಟಿಗೆ ನೀವು ಜಾಯಿನ್ ಆಗಿ ಒಟ್ಟಾಗಿ ನಾವು ಆರಾಧನೆ ಮಾಡುವ ಬೆಂಗಳೂರು ಪಟ್ಟಣದಲ್ಲಿ. ನೀವು ಯಾರು ಬರ್ತೀರಿ, ಎಷ್ಟು ಮಂದಿ ಬರ್ತೀರಿ, ನಿಮ್ಮ ಹೆಸರು ಹಾಕಿ ರಿಜಿಸ್ಟರ್ ಮಾಡಿ. ಇದು ಫ್ರೀ ರಿಜಿಸ್ಟ್ರೇಷನ್. ಒಂದು ವೇಳೆ ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಬರುವುದಿಲ್ಲ, ನಮ್ಮದು ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಮಾಡಿ ಎಷ್ಟು ಮಂದಿ ಬರ್ತೀರಿ ಅಂತ, ನಿಮ್ಮ ಹೆಸರು. ನಮ್ಮ ಟೀಮ್, ಮೀಡಿಯಾ ಟೀಮ್ ನಿಮಗೆ ಹೆಲ್ಪ್ ಮಾಡ್ತದೆ ರಿಜಿಸ್ಟರ್ ಮಾಡಲಿಕ್ಕೆ. ಓಕೆ, ಬನ್ನಿ, don't miss, come with the prayer. QR code ಇದೆ ಅಲ್ಲಿ, ಅದಕ್ಕೆ ಹೋಗಿ ರಿಜಿಸ್ಟರ್ ಮಾಡ್ಬೋದು ನೀವು. ಓಕೆ, you bless. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರು ತಪ್ಪಿಸಲ್ಪಡಲಿ, ಇವರ ಪ್ರಾಂತಗಳು ವಿಸ್ತರಿಸಲ್ಪಡಲಿ, ಇವರು ಅನೇಕರಿಗೆ ನಿನಗೋಸ್ಕರ ಅನೇಕರಿಗೆ ಸಾಕ್ಷಿ ಆಗಲಿ. ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸ್ಬೋದು. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ಪುನರಾವರ್ತಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. Pastor Roshan Lobo, Word of Victory Church, Udupi. ಸಂಜೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ 7:15ರಿಂದ 8 ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ. ಓಕೆ, ಕಂಟಿನ್ಯೂ ಆಗಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಬಿಗ್ ಜಿಯಲ್ಲಿ ನಮ್ಮ ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬಲ್ಲಿ ವೀಕ್ಷಿಸಿರಿ. Amen. You bless.